ಇವತ್ತು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು siddaramaiah ಅವರು ಮುಖ್ಯಮಂತ್ರಿಗಳು ಅಂತ ನಾವು ಇಲ್ಲಿವರೆಗೂ ಅಂದ್ಕೊಂಡಿದ್ವು. ಆದರೆ ಇವತ್ತು ಸೂಪರ್ ಸಿ ಎಂ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಜನ ಏನು ಚರ್ಚೆ ಮಾಡ್ತಾ ಇದ್ದಾರೆ. ಏಕೆಂದರೆ ಇವತ್ತು ನಾವು ಹೇಳ್ತಾ ಇರ್ತಕ್ಕಂಥದ್ದಲ್ಲ ಇದು. ಏನಾಗಿದೆ, ಇವತ್ತು congressನಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರಿಗೆ ಅನುದಾನ ಸಿಕ್ಕಬೇಕು ಅಂತಕ್ಕಂಥದ್ದಾದರೆ ಸುರ್ಜಿಲವ ಸುರ್ಜಿವಾಲಾ ಹತ್ರ ಹೋಗ್ತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇವತ್ತು ಸೃಷ್ಟಿಯಾಗಿದೆ. ಇದು ವಾಸ್ತವಾಂಶ. ನಿಮ್ಮ ಮುಂದೆ ಕೂಡ ಇವೆಲ್ಲವೂ ಕೂಡ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ. ಈ ರೀತಿ ಇವತ್ತು ಎಲ್ಲಿ ಈ ರಾಜ್ಯ ಸರ್ಕಾರ ಯಾರಿಗೆ ಸಿ ಎಂ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಈಗಾಗಲೇ ರಾಜ್ಯದಲ್ಲೆಲ್ಲೆಡೆ ಚರ್ಚೆ ಆಗ್ತಾ ಇದೆ. ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಅಷ್ಟೇ.
ಗಲಾಟೆ ಮಾಡ್ಕೋತೀರಾ ಸರ್? ಅಲ್ಲಿ ಬಹಿರಂಗವಾಗಿ ತಿಕ್ಕಾಟ ಪ್ರಾರಂಭ ಆಗುತ್ತಲ್ಲ ಅಂತ
ನೋಡಿ, ಈಗ ಒಬ್ಬರಿಗೆ ಸಿ ಎಂ ಕುರ್ಚಿ ಉಳಿಸ್ಕೋಬೇಕು ಅಂತ, ಮತ್ತೊಬ್ಬರಿಗೆ ಸಿ ಎಂ ಕುರ್ಚಿ ಮೇಲೆ ಕಣ್ಣು, ಮತ್ತೊಬ್ಬರಿಗೆ ಸಿ ಎಂ ಕುರ್ಚಿ ಮುಖ್ಯ ಉಪಮುಖ್ಯಮಂತ್ರಿನ ಸಿ ಎಂ ಕುರ್ಚಿಗೆ ಹೋದರೆ ಉಪಮುಖ್ಯಮಂತ್ರಿ ಕುರ್ಚಿ ಮೇಲೆ ಕಣ್ಣು, ಮತ್ತೊಬ್ರಿಗೆ ಏನಾರು ಅಲ್ಲೇನಾರು ಇವರೇನಾರು ಮುಖ್ಯಮಂತ್ರಿ ಆದರೆ ಮತ್ತೆ ಎ ಐ ಸಿ ಸಿ ಇವರು ಅಧ್ಯಕ್ಷ ಆಗಬೇಕಲ್ಲ ಇವಾಗ congressನಲ್ಲಿ ರಾಜ್ಯಾಧ್ಯಕ್ಷರು, ಆ ಕುರ್ಚಿ ಮೇಲೆ ಕಣ್ಣು. ಒಟ್ಟಾರೆಯಾಗಿ ಕುರ್ಚಿ ಮೇಲೆ ಅವ್ರಿಗಿರ್ತಕ್ಕಂಥ ಮ್ಯೂಸಿಕಲ್ ಚೇರ್ ನೋಡಿ, ಮಾಧ್ಯಮ ಸ್ನೇಹಿತರು ನೀವೇ ಹೇಳ್ತೀರಿ, ಒಳ್ಳೆ ಪದ ಕೊಟ್ರಿ, ಆಯಿತು.
Musical chair.
ಮ್ಯೂಸಿಕಲ್ ಚೇರ್ ಪಾಪ ಆಡ್ಕೊಂಡು ಕೊನೆಗೆ ಇವತ್ತು ರಾಜ್ಯದ ಜನ ಬಲಿಯಾಗ್ತಾ ಇದ್ದಾರೆ ಅವರ ಒಂದು ಕುರ್ಚಿ ಆಸೆಗೆ. ಅಂತಿಮವಾಗಿ ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನ ಶಾಸಕರನ್ನ ಇವತ್ತೇನು ಗೆಲ್ಸ್ಕೊಟ್ಟಿದ್ದಾರೆ ರಾಜ್ಯದ ಜನತೆ ಆಶೀರ್ವಾದ ಮಾಡಿ. ಅದಕ್ಕೆ ಪೂರಕವಾಗಿ ಇವರು ಅಭಿವೃದ್ಧಿನ ತಗೊಂಡೋಗ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ಅಭಿವೃದ್ಧಿ ಅಂತಕ್ಕಂಥದ್ದು ಕಳೆದ ಎರಡು ವರ್ಷದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆನೂ ಕೂಡ ಅದೇ ಗ್ಯಾರಂಟಿಗಳು ಅವೆಲ್ಲ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರು ಐದು ವರ್ಷಕ್ಕೊಂದ್ಸಲಿ, ಈಗ ಎಲ್ಲಿ ತಿಂಗಳ ತಿಂಗಳ ಕೊಡ್ತೀನಿ ಅಂದರು, ಸಮರ್ಪಕವಾಗಿ ಕೊಡೋಕ್ಕಾಗಿದೆಯಾ?
ಗ್ಯಾರಂಟಿ.
ಯಾವಾಗ ಯಾವಾಗ ಜನಗಳ ಮೇಲೆ ತೆರಿಗೆ ಹಾಕಿ ಹಣ ಲೂಟಿ ಮಾಡಿ ತಗೊಳ್ತೀವೋ ಹಾಗೆಲ್ಲ ನೋಡ್ಕೊಂಡು ಯಾವ್ದಾದ್ರು ಉಪಚುನಾವಣೆ ಬರಬೇಕು, ಇಲ್ಲ ಎಂ ಪಿ ಚುನಾವಣೆ ಬರಬೇಕು, ಮುಂದೆ ಝೆಡ್ ಪಿ ಚುನಾವಣೆ ಬರ್ಬೋದು, ಆ ಸಂದರ್ಭದಲ್ಲಿ ಹಾಕ್ಬೋದೇನೋ ಕಾದ್ ನೋಡೋಣ.
ಸರ್, ನಿಖಿಲ್ ಅವ್ರ ಮುಂದಿನ ಚುನಾವಣೆ ಎಲ್ಲಿ?
ನನ್ನ ಚುನಾವಣೆ ನಿಲ್ತಕ್ಕಂಥದ್ರ ಬಗ್ಗೆ ನಾನು ಇಲ್ಲಿವರೆಗೂ ಕೂಡ ಯಾವುದೇ ಆಲೋಚನೆ ಮಾಡಿಲ್ಲ. ಮುಂದಕ್ಕೆ ನನ್ನ ಮುಂದೆ ಇರ್ತಕ್ಕಂಥದ್ದು ಪ್ರಶ್ನೆ, ಜನತಾದಳ ಪಕ್ಷದ ಕಾರ್ಯಕರ್ತರು ಅಭ್ಯರ್ಥಿಗಳನ್ನ ಒಂದು ದಡ ಮುಟ್ಟಿಸ್ಬೇಕು. ಸನ್ಮಾನ್ಯ ಕುಮಾರಣ್ಣ ಮತ್ತೊಂದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಈ ಜೆ ಡಿ ಎಸ್ನವ್ರ ಕೂಗಷ್ಟೇ ಅಲ್ಲ, ರಾಜ್ಯವ್ಯಾಪ್ತಿ ಇವತ್ತು ಜನರು ಕೂಡ ಮಾತನಾಡ್ತಾ ಇದ್ದಾರೆ. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಆಡಳಿತದ ಬಗ್ಗೆ ಈಗಲೂ ಕೂಡ ಜನ ಹೃದಯದಲ್ಲಿ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಹೋರಾಟ ಏನೇ ಇದ್ರೂ ಜೆ ಡಿ ಎಸ್ ಪಕ್ಷ ಕಟ್ಟಬೇಕು, ಅತಿ ಹೆಚ್ಚು ಅಭ್ಯರ್ಥಿಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ಶಾಸಕರಾಗಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಪಕ್ಷಕ್ಕೆ ಬಲವಾಗಿ ನಿಂತ್ಕೋಬೇಕು.
ಸರ್, ಈಗ ಬಂದ್ರೆ ವಾಪಸ್ ವಿಜಯೇಂದ್ರ ಅವರನ್ನೇ ಸಿ ಎಂ ಮಾಡುವ.
ಭಾಗವಾಗಿ ಜನತಾದಳ ಪಕ್ಷ ಕಳೆದ ಸಂಸತ್ ಚುನಾವಣೆಯಲ್ಲಿ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ್ದೇವೆ. ಅದಕ್ಕೆ ಪೂರಕವಾಗಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ವಿಕಸಿತ ಭಾರತ ಅಂತಕ್ಕಂಥದ್ದನ್ನ ಅವ್ರ ಮುಂದೆ ಇಟ್ಕೊಂಡೇನು ಹೊರಟಿದ್ದಾರೆ. ಇವತ್ತು ಅವ್ರಿಗೆ ಕೈ ಜೋಡಿಸ್ಬೇಕು. ಕಳೆದ ಹನ್ನೊಂದು ವರ್ಷದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಆಡಳಿತ ವೈಖರಿ ಇವೆಲ್ಲವನ್ನ ನೋಡಿ ಮೆಚ್ಚಿ ಹೃದಯದಿಂದ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ನಾವು ಕೈಯನ್ನು ಜೋಡಿಸಿದ್ದೇವೆ. ಅದಕ್ಕೆ ಪೂರಕವಾಗಿ ಹತ್ತೊಂಬತ್ತು ಜನ ಸಂಸದರನ್ನು ಕೂಡ ರಾಜ್ಯದ ಜನತೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.